ಹಲೋ ಎವ್ರಿವನ್, ನಾನು ನಿಮ್ಮ Smitha. Welcome back to my channel. ಇವತ್ತು ನಮಗೆ ಮಿಡ್ ವೀಕು, ಸಿಕ್ಕಾಪಟ್ಟೆ ಚಳಿ ಇದೆ. ನಿನ್ನೆ ಒಂದು ಸ್ವಲ್ಪ ಸ್ನೋ ಕೂಡ ಆಯಿತು. ಅದು ಸ್ನೋ ಏನಾಗಿದೆ ಎಲ್ಲ ಟೆಂಪ್ರೇಚರ್ ಸ್ವಲ್ಪ ಡ್ರಾಪ್ ಆಗಿ ಸ್ನೋ ಎಲ್ಲ ಐಸಾಗಿ ಕನ್ವರ್ಟ್ ಆಗ್ಬಿಟ್ಟಿದೆ. ಸೊ ಈವನ್ ಮೆಲ್ಟ್ ಆಗೋದು ಅದಕ್ಕೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ ಸ್ನೋ ಎಲ್ಲ ಮೆಲ್ಟ್ ಆಗೋಕ್ಕೆ. ಹಾಗೆ ಆ್ಯಂಡ್ ವೆದರ್ ಕೂಡ -2 ಡಿಗ್ರಿ ಸೆಲ್ಸಿಯಸ್ ಇದೆ, ಬಟ್ ಫೀಲ್ಸ್ ಲೈಕ್ -5 ಅಂತ ಹೇಳ್ತಾ ಇದೆ. ಸಿಕ್ಕಾಪಟ್ಟೆ ಚಳಿ. ಸೊ ಅದಕ್ಕೆ ಸ್ವಲ್ಪ ಬಿಸಿಯಾಗಿ ಖಾರ ಖಾರವಾಗಿ ಒಂದು ಚಿಕನ್ ರೆಸಿಪಿ ಮಾಡೋಣ ಅಂತ ಅನ್ಕೊಂಡೆ ಇವತ್ತು ಫಾರ್ ಡಿನ್ನರ್. ದೋಸೆ ಹಿಟ್ಟಿತ್ತು ನೆನ್ನೆದು, ಸೊ ದೋಸೆ ಜೊತೆಗೆ ಒಂದು ಚಿಕನ್ ಫ್ರೈ ಮಾಡ್ಕೊಳ್ಳೋಣ ಅಂತ Capsicum Chicken ಮಾಡ್ತಾ ಇದ್ದೀನಿ. ಸೊ ಅದು ಹೇಗೆ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ಇಲ್ಲಿ ನಾನು ಒಂದು 2 ಹೋಲ್ ಚಿಕನ್ ತರಿಸಿದೆ. ಸೊ 2 ಹೋಲ್ ಚಿಕನ್ನ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಮತ್ತು ಟೊಮ್ಯಾಟೊ ಎಲ್ಲ ಏನು ಬೇಕಿಲ್ಲ, ಇವನ್ ಶುಂಠಿನೂ ಬೇಕಿಲ್ಲ. ನಾನು ಈ ಸೈಜ್ 2 ಬೆಳ್ಳುಳ್ಳಿ ಫುಲ್ ತೊಗೊಂಡಿದ್ದೀನಿ. ಅದನ್ನು ಆಲ್ರೆಡಿ ಬಿಡ್ಸು ಮಿಕ್ಸಿ ಜಾರ್ಗೆ ಹಾಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಕೋರ್ಸ್ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೇನು ಹಾಕೊಂಡಿಲ್ಲ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಒಂದು 15-16 ಹಾಕೊಂಡಿದ್ದೀನಿ. ಇಲ್ಲಿ ಖಾರ ಏನಿರಲ್ಲ ಮೆಣಸಿನ್ಕಾಯಿ, ಸೊ ಅದರಿಂದ ಅಷ್ಟು ಹಾಕೊಂಡಿದ್ದೀನಿ. ನೀವು ಖಾರ ತುಂಬ ತಿನ್ನಲ್ಲ ಅಂತಂದರೆ ಬೇಕಾದರೆ ಕಮ್ಮಿ ಕೂಡ ಮಾಡ್ಕೋಬೋದು. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಕೂಡ ಹಾಕ್ತೀವಿ ಖಾರಕ್ಕೆ. ಸೊ ಅದರಿಂದ ಹಸಿಮೆಣಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಇದು ಕರ್ಬೇವಿನ ಸೊಪ್ಪು ಮತ್ತು ಕ್ಯಾಪ್ಸಿಕಮ್, ಇದೇ ಮೇಯ್ನ್ ಇದು ಹಾಕಬೇಕು Capsicum Chicken ಆಗಿರೋದ್ರಿಂದ. ಇದಕ್ಕೆ ಕಲರ್ಡ್ ಕ್ಯಾಪ್ಸಿಕಮ್ಸು ನೀವು ಹಾಕ್ಬೋದು, ಲೈಕ್ ರೆಡ್ಡು ಮತ್ತು ಯೆಲ್ಲೋ ಎಲ್ಲ ಬರುತ್ತಲ್ಲ ಅದು. ನನ್ನ ಹತ್ರ ಇವಾಗ ಸದ್ಯಕ್ಕೆ ಗ್ರೀನ್ ಅಷ್ಟೇ ಇತ್ತು, ಅದರಿಂದ ಬರೀ ಗ್ರೀನ್ ಕ್ಯಾಪ್ಸಿಕಮ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು 5-6 ಸ್ಪೂನಷ್ಟು ಆಯಿಲ್ ಹಾಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಎಲ್ಲ ಏನು ಹಾಕ್ತಾ ಇರೋದ್ರಿಂದ ಡೈರೆಕ್ಟಾಗಿ ಚಿಕನ್ ಹಾಕೋದು. ಆಲ್ಮೋಸ್ಟ್ ಕಾದಿದೆ, ಚಿಕನ್ ಹಾಕ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಮತ್ತು ಹಳದಿ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಅದು ನೀರೆಲ್ಲ ಹೋಗೋವರೆಗೂ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಓಕೆ, ಚಿಕನ್ ಮಾಡ್ತಾ ಹಾಗೆ ನಮ್ದು ಇವತ್ತಿಂದು ಬಿಗ್ ಬಾಸ್ ಕೂಡ ನೋಡ್ಕೊತಾ ಇದೀವಿ. ಯಾರ್ಯಾರು ಬಿಗ್ ಬಾಸ್ ಸೀಸನ್ 11 ನೋಡ್ತಾ ಇದ್ದೀರಾ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರಂತ ಕೂಡ ಹಾಕಿ. ನನ್ನ ಫೇವ್ರೆಟ್ ರಜತ್ತು. ನೀರು ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಚೂರು ನೀರು ಸುಂಡಿದ್ಮೇಲೆ ಬೇರೆದು ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋಣ. ಚೆನ್ನಾಗಿರುತ್ತೆ ಇದು. ನಿಮ್ಮ ದಾಲ್ ರೈಸು ಅಥವಾ ಬೇಳೆ ಸಾರು ಏನಾದರೂ ಇದ್ದರೆ ಅದಕ್ಕೂ ತುಂಬ ಚೆನ್ನಾಗಿ ಹೋಗುತ್ತೆ. ಅಥವಾ ರಸಮ್ ಸೊಪ್ಪಿಗೆಲ್ಲ ಕ್ವಿಕ್ಕಾಗಿ ಆಗುತ್ತೆ. ನೀವು ಈವ್ನಿಂಗ್ ಕೆಲಸ ಎಲ್ಲ ಮುಗಿಸಿ ಏನಾದರೂ ಕ್ವಿಕ್ಕಾಗಿ ಒಂದು ಚಿಕನ್ ಡಿಶ್ ಮಾಡಬೇಕು, ಯಾರಾದರೂ ಸಡನ್ನಾಗಿ ನೆಂಟರು ಬರ್ತಾ ಇದ್ದಾರೆ ಅವ್ರಿಗೇನಾದರೂ ಸಡನ್ನಾಗಿ ಮಾಡಬೇಕು ಅಂತಂದರೆ ಇದು ಕ್ವಿಕ್ಕಾಗಿ ಆಗೋದ್ರಿಂದ ಆ್ಯಂಡ್ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದ್ರಿಂದ ಪ್ರಿಪ್ರೇಷನ್ನು ಜಾಸ್ತಿ ಸಮಯ ತಗೊಳ್ಳಲ್ಲ. ಒಂದೆರಡು ಮೂರು ಬೆಳ್ಳುಳ್ಳಿ ಮತ್ತು ಇದು ಹೆಚ್ಕೊಂಡ್ರೆ ರೆಡಿ ಪ್ರಿಪ್ರೇಷನು. ಚಿಕನ್ ಹಾಕಿ ಅದು ಹಾಕಿ ಬೇಯಿಸಿದ್ರೆ ಮುಗೀತು.
ಇದು ನೋಡಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಈ ಥರ ಕೋರ್ಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ಏನು ಫೈನಾಗಿ ಬೇಡ, ಆ್ಯಕ್ಚುಲಿ ಇಷ್ಟೂ ಬೇಡ, ಒಂದು ಪಲ್ಸಲ್ಲಿ ಒಂದು 5-6 ಸೆಕೆಂಡ್ಸ್ ಹಾಕೊಂಡ್ರೆ ಸಾಕು. ನಂದು ಒಂದೇ ಒಂದು ಹಸಿಮೆಣಸಿನ್ಕಾಯಿ ಸರಿ ಗ್ರೈಂಡ್ ಆಗ್ತಾ ಇರಲಿಲ್ಲ ಅಂತ ಸ್ವಲ್ಪ ಜಾಸ್ತಿ ಮಾಡಿದೆ. ಸೊ ಇಷ್ಟು ಮಾಡ್ಕೊಂಡ್ರೆ ಸಾಕು. ಇದಕ್ಕೆ ನಾನು ಎಣ್ಣೆಗೆ ನಾರ್ಮಲಿ ಕರ್ಬೇವಿನ ಸೊಪ್ಪು ಹಾಕಲ್ಲ, ಅದೊಂಥರ ತುಂಬ ಕ್ರಿಸ್ಪಿಯಾಗಿ ಫ್ರೈ ಆಗಿಬಿಡುತ್ತೆ. ನನಗೆ ಸ್ವಲ್ಪ ಸಾಫ್ಟಾಗಿ ಕರ್ಬೇವಿನ ಸೊಪ್ಪು ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಕರ್ಬೇವಿನ ಸೊಪ್ಪನ್ನ ಈ ಪಾಯಿಂಟಲ್ಲಿ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಜಾಸ್ತಿನೇ ತಿಂತೀವಿ ಕರ್ಬೇವಿನ ಸೊಪ್ಪು ನಾವು, ಅದರಿಂದ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. 2-3 ಮಿನಿಟ್ಸು ಅದಾದಮೇಲಿಂದ ನಾವು ಮಾಡ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಕ್ಯಾಪ್ಸಿಕಮ್ನು ಹಾಕ್ಬಿಟ್ಟು ಬೇಯಿಸೋದಷ್ಟೇ. ಇವಾಗ ನಾವು ಪೇಸ್ಟ್ ಮಾಡ್ಕೊಂಡಿದ್ದು ಮತ್ತು ಕ್ಯಾಪ್ಸಿಕಮ್ನ ಈ ಸ್ಟೇಜಲ್ಲಿ ಹಾಕ್ಕೊಬೋದು. ಚಿಕನ್ ಎಲ್ಲ ಒಂದೊಂದು ಕಡೆ ಬೇಗ ಬೆಂದೋಗ್ಬಿಡುತ್ತೆ, ಸ್ವಲ್ಪ ಎಳೆ ಚಿಕನ್ ಆದ್ರೂ ಬೇಗ ಬೆಂದೋಗ್ಬಿಡುತ್ತೆ. ಅವಾಗ ನೀವು ಇಷ್ಟೊತ್ತು ಕಾಯ್ಬೇಕಾಗಿಲ್ಲ. ನಾನು ಅದು ಒಂದು 10 ಮಿನಿಟ್ಸೇ ಆಯಿತು ಆಲ್ಮೋಸ್ಟು ನೀರು ಸುಂಡಕ್ಕೆ. ಅದೇ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರನ್ನ ಇದು ಮಾಡಿಕೊಂಡು ಹಾಕ್ತಾ ಇದ್ದೀನಿ ತೊಳ್ಕೊಂಡು. ಇದಕ್ಕೇನೆ ಕ್ಯಾಪ್ಸಿಕಮ್ ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನ ಲಿಡ್ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಬೇಯಿಸೋಣ. ನೋಡಿ, ನಿಮ್ಗೆ ಹೇಳಿದ್ನಲ್ವಾ ಸ್ವಲ್ಪ ಸ್ನೋ ಆಗಿತ್ತು ಅಂತ. ನೆನ್ನೆ ಎಲ್ಲ ಸ್ವಲ್ಪ ಇತ್ತು, ಜಾಸ್ತಿನೇ ಸ್ನೋ ಇಲ್ಲೆಲ್ಲ ಬಿದ್ದಿತ್ತು. ಇವಾಗ ಸ್ವಲ್ಪ ಮೆಲ್ಟ್ ಆಗಿದೆ. ಬಟ್ ತಣ್ಣಗೆ ಗಾಳಿ ಆ್ಯಂಡ್ ತುಂಬಾ ಚಳಿ. ಸ್ನೋ ಬಿದ್ದಾಗ ಚೆನ್ನಾಗಿ ಅನಿಸುತ್ತೆ, ಬಟ್ ಅದು ಕರ್ಗೋವರೆಗೂ ಆಮೇಲೆ ಈ ಚಳಿಲಿ ನಡ್ತಾ ಇರಬೇಕು. ಹೊರಗಡೆ ಹೋದಾಗಂತೂ ತುಂಬ ಹುಷಾರಾಗಿ ಹೋಗಬೇಕು. ಐಸೆಲ್ಲ ಆಗಿಬಿಟ್ರೆ ತುಂಬ ಸ್ಲಿಪ್ ಆಗಿಬಿಡೋ ಚಾನ್ಸಸ್ ತುಂಬಾ ಇರುತ್ತೆ.
ಈ ಮನೆಯಲ್ಲಿ ಮೂರನೇ ದಿನಕ್ಕೆ ಯಶಸ್ವಿಯಾಗಿ ಕಾಲಿಟ್ಟಿರುವ ನಿಮ್ಮೆಲ್ಲರಿಗೂ ಅಭಿನಂದನೆಗಳು.
ಈ ಉಸ್ತುವಾರಿ ಮಾಡೋರ್ಗಂತೂ ಹ್ಯಾಟ್ಸ್ ಆಫ್. ಈ ಬಿಗ್ ಬಾಸ್ ಗೇಮ್ಗಳಲ್ಲಂತೂ ಯಾವ ರೀತಿ ಕಚ್ಚಾಡ್ತಾರೆ ಅಂತಂದರೆ, ಅಪ್ಪ ಇವರು ಅರ್ಚಾಡ್ತಾ ಇದ್ರೆ ನನಗೆ ಗಂಟ್ಲು ನೋವ್ತಾ ಇರುತ್ತೆ. ಚೈತ್ರ ಅವ್ರದ್ದಂತೂ ವಾಯ್ಸು ಫುಲ್ ಹೈ ಪಿಚ್ಚು, ಅವ್ರ ಜೊತೆಗೆ ರಜತದ್ದು ಏನು ಕಮ್ಮಿ ಇಲ್ಲ. ಇವಾಗ ಒಂದು 7-8 ಮಿನಿಟ್ಸ್ ಬೇಯಿಸಾಯ್ತು. ಕವರ್ ಮಾಡಿ ಎಲ್ಲ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಅದ್ರ ಜೊತೆಗೆ ಇಲ್ಲಿ ನೋಡಿ ಕ್ಲೀನಾಗಿ ಚಿಕನ್ ಕೂಡ ಬೆಂದಿದೆ ಆ್ಯಂಡ್ ನೀರೆಲ್ಲ ಕ್ಲೀನಾಗಿ ಡ್ರೈ ಆಗಿದೆ.
ಈ ಸ್ಟೇಜಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಸೋಯಾ ಸಾಸ್ ಹಾಕಿದ್ರೆ ನಮ್ಮದು Capsicum Chicken ರೆಡಿ ಆಗುತ್ತೆ. ಇದನ್ನು ದೋಸೆ, ಚಪಾತಿ, ಏನಾದರೂ ರಸಮ್ ಇದ್ದರೆ ಅಥವಾ ಬರೀ ಬೇಳೆ ಸಾರು, ಇದಕ್ಕೆಲ್ಲ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ನು. ಗ್ರೀನ್ ಚಿಲ್ಲೀಸು ಹಾಕಿರೋದ್ರಿಂದ ಪೆಪ್ಪರ್ ಪೌಡರು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಇಲ್ಲಿ ಏನೂ ಅಷ್ಟು ಖಾರ ಇರಲ್ಲ, ಈವನ್ ಪೆಪ್ಪರ್ ಪೌಡ್ರೂ ಅಷ್ಟೇ. ಆದ್ದರಿಂದ ನಾನೊಂದು 2 ಸ್ಪೂನಷ್ಟು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು 2 ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ತಾ ಇದ್ದೀನಿ, ಟೇಬಲ್ ಸ್ಪೂನು. ಇವಾಗ ಚಿಕನ್ನ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕ್ಯಾಪ್ಸಿಕಮ್ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಸ್ವಲ್ಪ ಗ್ರೇವಿ ಥರ ಬರುತ್ತೆ. ತುಂಬ ಡ್ರೈ ಇಷ್ಟಪಡದೆ ಇರೋರು ಸ್ವಲ್ಪ ವೆಟ್ಟಾಗಿರಬೇಕು ಅಂತಂದರೆ ಸ್ವಲ್ಪ ಕ್ಯಾಪ್ಸಿಕಮ್ ಬೇಕಾದರೆ ಹಾಕ್ಕೊಳ್ಳಿ. ಓಕೆ, ರೆಡಿ ಆಯಿತು ನನ್ನ ಚಿಕನ್ನು. ಇಷ್ಟೇ ಸಿಂಪಲ್ ರೆಸಿಪಿ, ಒಂದು 20 ಮಿನಿಟ್ಸಲ್ಲೆಲ್ಲ ಆಗ್ಬಿಡುತ್ತೆ. So done. Big ಬಾಸಲ್ಲಿ ಒಂದು ಗೇಮ್ ಆಯಿತು, ನಂದು ಚಿಕನ್ನು ಆಯಿತು. ಹಾಟ್ ಆ್ಯಂಡ್ ಸ್ಪೈಸಿ ನಂದು Capsicum Chicken ರೆಡಿ ಆಯಿತು. ಈಗ ನಾವು ಹೋಗಿ ಊಟ ಸ್ಟಾರ್ಟ್ ಮಾಡಿ ನಾವು ಬಿಗ್ ಬಾಸ್ ಎಂಜಾಯ್ ಮಾಡಿಕೊಂಡು ಹಾಗೆ ನಮ್ಮ ಡಿನ್ನರ್ ಮುಗಿಸ್ತೀವಿ. ಬಿಗ್ ಬಾಸ್ ನೋಡಿಕೊಂಡು ಹಾಗೆ ಡಿನ್ನರ್ ಎಲ್ಲ ಮುಗಿಸಾಯ್ತು. ಸೊ ನಾಳೆ ವೀಕ್ ಡೇ ಆಗಿರೋದ್ರಿಂದ ಮತ್ತೆ ಸ್ಕೂಲು ಕಾಲೇಜೆಲ್ಲ, ಅದಕ್ಕೆ ಇವತ್ತು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ನಂದು ಫ್ಲೋರಿಡಾ ಟ್ರಿಪ್ದು ಒಂದು ಸೀರೀಸ್ ಆಫ್ ವಿಡಿಯೋಸ್ನ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ. ನೀವು ಇನ್ನೂ ಅದನ್ನು ನೋಡಿಲ್ಲ ಅಂತಂದರೆ ಪ್ಲೀಸ್ ಆ ವಿಡಿಯೋಸ್ನೆಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then you all take care. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.